ನಮಸ್ಕಾರ. ನೋಡಿ, ಒಂದು ಫೆನ್ಸ್ ಆಗಿದೆ. ಫೆನ್ಸ್ ಆಗಿರುವಂಥ ಈ ಲ್ಯಾಂಡ್ ಬಂದು ಒಟ್ಟು ವಿಸ್ತೀರ್ಣ ಇದು ಇದು ಒಂದು ಎಕರೆ ಮೂವತ್ತ್ನಾಲ್ಕು ಗುಂಟೆ. ರೆಡ್ ಸಾಯಿಲ್ ಇದೆ ಭೂಮಿ. ಇದು ಮಳವಳ್ಳಿ ತಾಲೂಕು ಪ್ರಾಪರ್ಟಿ. ನೋಡಿ, ವಿಲೇಜ್ ಪಕ್ಕದಲ್ಲಿರುವಂಥ ಜಸ್ಟ್ ನೂರು ಮೀಟ್ರು ವಿಲೇಜ್ ಇದೆ. ಆ ಬಿಲ್ಡಿಂಗ್ ಏನು ಕಾಣ ಅದೇ ಟಾರ್ ರೋಡು. ಜನರಲ್ ಲ್ಯಾಂಡು, ಲೀಗಲ್ ಆಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ, ಸಿಂಗಲ್ ಪಾಣಿ ಇದೆ. ಆ ಟೂ ವೀಲರ್ ಏನು ಪಾಸ್ ಆಗ್ತದೆ ಅದೇ ಟಾರ್ ರೋಡು. ನೋಡಿ ವಿಲೇಜು, ನೋಡಿ ಎಂಟ್ರೆನ್ಸ್ ಗೇಟ್ ಇದು. ಸುತ್ತ ಫೆನ್ಸ್ ಆಗಿದೆ ಲ್ಯಾಂಡ್ಗೆ. ಒಳ್ಳೆ ಎಕ್ಸಾಕ್ಟ್ ಬಾಕ್ಸ್ ಇದ್ದಂಗಿದೆ ಜಾಗ. ಜನರಲ್ ಲ್ಯಾಂಡ್ ಇದೆ, ಲೀಗಲ್ ಪೇಪರ್ ಇದೆ, ಸ್ಕೆಚ್ಚು ಪೋಡಿಯಾಗಿ ಅದ್ಬಸ್ತಾಗಿ ಫೆನ್ಸ್ ಹಾಕವ್ರೆ, ಸುತ್ತ ಕಲ್ ಫೆನ್ಸ್ ಮಾಡಿರುವಂಥದ್ದು. ವಿಲೇಜ್ ವಿಲೇಜ್ ಅಟ್ಯಾಚ್ ಇರುವಂಥ ಜಾಗ, ಸೇಫ್ಟಿ ಜಾಗ. ಅಕ್ಕಪಕ್ಕ ಎಲ್ಲ ಫಾರ್ಮ್ ಹೌಸ್ಗಳು ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಬೆಂಗಳೂರಿಂದ ಒಂದು ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ. ನೋಡಿ, ಇದು ರಸ್ತೆ, ಮೂವತ್ತ್ಮೂರು ಅಡಿ ಸರ್ಕಾರಿ ನಕಾಸ ರೋಡು. ನೋಡಿ, ಇಲ್ಲಿಂದ ಟಾರ್ ರೋಡ್ ಜಸ್ಟು ಒಂದು ನೂರೈವತ್ತು ಮೀಟ್ರಲ್ಲಿ ಟಾರ್ ರೋಡ್ ಇದೆ. ಲ್ಯಾಂಡ್ ಟಾರ್ ರೋಡಿಂದ ಎರಡನೇ ಪಾಯಿಂಟ್ ಬರುವಂಥದ್ದು ಲ್ಯಾಂಡ್ ಇದು. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಬೋರ್ವೆಲ್ ಹಾಕೊಂಡ್ರೆ ವಿದ್ಯುತ್ ಕಂಬ ಈ ಲ್ಯಾಂಡಲ್ಲೇ ಇದೆ. ವಿದ್ಯುತ್ ಕಂಬ ಕೂಡ ಇದೆ. ಲ್ಯಾಂಡ್ ಅಂತೂ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಮಳವಳ್ಳಿ ತಾಲೂಕು ಪ್ರಾಪರ್ಟಿ ಇದು. ರೆಡ್ ಸಾಯಿಲ್ ಇದೆ ನೋಡಿ. ಸಂಪರ್ಕಿಸಿ Someshwara real estate. ನಮಸ್ಕಾರ.